ಈ ರಾಜ್ಯದ ದೊರೆನೆ ಸಾರಿಗೆ ನೌಕರರಿಗೆ ಏನು ಕೊಡ್ಲಿಕ್ಕೆ ಈಗ ಸಾಧ್ಯ ಇಲ್ಲ, ಕಷ್ಟ ಸಾಧ್ಯ, 2028ಕ್ಕೆ ನೋಡೋಣ, ಅವಾಗ ಬನ್ನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ ಅಂತಂದ್ಮೇಲೆ ನಾವು ಇನ್ಯಾರ ಹತ್ರ ಹೋಗ್ಬೇಕು? ಈ ಹೋರಾಟ, ಈ ಮುಷ್ಕರ ನಮಗೆ ಮಾಡು ಇಲ್ಲವೇ ಮಡಿ. ಇದೇ ದೌರ್ಜನ್ಯಕ್ಕೆ, ಇದೇ ಕಿರುಕುಳಕ್ಕೆ ದುಡಿತೀರಾ? ಈ ಸಲ ಏನಾದರೂ ನಾವು ಎಡವಿದ್ರೆ, ಭಯ ಪಟ್ಕೊಂಡ್ರೆ ನಾವು 2028ರವರೆಗೂ ಸಹ ಏನು ಪಡ್ಲಿಕ್ಕೆ ಸಾಧ್ಯ ಇರಲ್ಲ. 2028ರವರೆಗೂ ನೌಕರರ ಬಗ್ಗೆ ಮಣ್ಣು ಹಾಕುವಂಥ ಕೆಲಸವನ್ನು ಮಾಡ್ದಂಗೆ ಆಗುತ್ತೆ. 1,15,000 ನೌಕರರ ಕುಟುಂಬಸ್ಥರ ಬದುಕು ಈ ಹೋರಾಟದಲ್ಲಿ ಅಡಗಿದೆ. ಹಾಗಾಗಿ ಎದೆಗುಂದುವ ಮಾತಿಲ್ಲ. ನಾವಂತೂ ಹೋರಾಟ ಮಾಡೇ ಮಾಡ್ತೀವಿ. ನಾವೇನು ಯಾರನ್ನೂ ಸಹ ಪುಕ್ಷಟೆಯನ್ನು ನಾವೇನು ಕೇಳ್ತಾ ಇಲ್ಲ. ನಮಗೇನು ಕಾನೂನಾತ್ಮಕವಾಗಿ ಏನು ಬರಬೇಕಾಗಿದೆ ನಮಗೆ 1-1-2020ರ ಹಿಂಬಾಕಿ, 38 ತಿಂಗಳು ಹಿಂಬಾಕಿ ಮತ್ತು 1-1-2024 ವೇತನ ಪರಿಷ್ಕರಣೆ ಆಗಬೇಕು. ಜಂಟಿ ಕ್ರಿಯಾ ಸಮಿತಿ ವತಿಯಿಂದ ಮುಷ್ಕರಕ್ಕೆ ಈಗಾಗಲೇ ನಾವು ಕರೆ ಕೊಟ್ಟಿದ್ದೀವಿ. ನಮ್ಮ ನೌಕರರಿಗೆ ಈ ಒಂದು ವಾಹಿನಿಯ ಮೂಲಕ ತಿಳಿಸಲಿಕ್ಕೆ ಬಯಸೋದೇನೆಂದರೆ, ಮೊದಲನೇದಾಗಿ ಜಂಟಿ ಕ್ರಿಯಾ ಸಮಿತಿಯ ಪರವಾಗಿ 4 ನಿಗಮಗಳ ಚಾಲಕ, ನಿರ್ವಾಹಕ, ತಾಂತ್ರಿಕ ಸಿಬ್ಬಂದಿಗಳನ್ನ ಹೊರತುಪಡಿಸಿ ಉಳಿದಂಥ ನೌಕರರು ಏನಿದ್ದಾರೆ ಎಲ್ಲರೂ ಸಹ ಈ ರೀತಿ ಈ ಸಲ ನಮ್ಮ ಈ ಒಂದು ಮುಷ್ಕರಕ್ಕೆ ನೀವು ಬೆಂಬಲವನ್ನು ನೀಡಲೇಬೇಕು ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಮತ್ತು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಸಾರಿಗೆ ನೌಕರರ ಹೋರಾಟದ ಇತಿಹಾಸದಲ್ಲಿ ಇಲ್ಲಿವರೆಗೂ ಸಹ ಅಧಿಕಾರಿ ವರ್ಗ ಯಾರೂ ಸಹ ನಮ್ಮ ಮುಷ್ಕರಕ್ಕೆ ಬೆಂಬಲವನ್ನು ನೀಡಲ್ಲ ಅಂತಕ್ಕಂಥ ಮಾತು ಒಂದು ಕೂಗು ಸಾರಿಗೆ ಕಾರ್ಮಿಕರಲ್ಲಿ, ಚಾಲಕ, ನಿರ್ವಾಹಕ, ತಾಂತ್ರಿಕ ಸಿಬ್ಬಂದಿಗಳಲ್ಲಿ ಒಂದು ಕೂಗು ಕೇಳ್ತಾ ಇದೆ. ಇವತ್ತಿಗೂ ಸಹ ಕೂಗಿದೆ. ಈಗ ನಾವು ಜಂಟಿ ಕ್ರಿಯಾ ಸಮಿತಿ ವತಿಯಿಂದ ನಾವು ಈಗಾಗಲೇ ಮುಷ್ಕರಕ್ಕೆ ಕರೆ ನೀಡಿದ್ದೀವಿ. 5ನೇ ತಾರೀಕು ಆಗಸ್ಟ್5ರಿಂದ ಇದು ಜಾರಿಯಾಗುತ್ತೆ ಮುಷ್ಕರ. ಈಗಲೂ ಸಹ ನಮ್ಮ ನೌಕರರು, ಸಾವಿರಾರು ನೌಕರರು ನಮಗೆ ಕೇಳ್ತಾ ಇದ್ದಾರೆ, ಯಾಕೆ ಅಧಿಕಾರಿ ವರ್ಗದವರು ನಮಗೆ ಬೆಂಬಲವನ್ನು ನೀಡ್ತಾ ಇಲ್ಲ, ಯಾಕೆ ಪ್ರತಿ ಬಾರಿ ಮುಷ್ಕರದಲ್ಲಿ ಚಾಲಕ, ನಿರ್ವಾಹಕ, ತಾಂತ್ರಿಕ ಸಿಬ್ಬಂದಿಗಳೇ ನಾವು ಮುಷ್ಕರ ಮಾಡಬೇಕಾ, ಯಾಕೆ ಅವರು ಸಂಬಳ ಜಾಸ್ತಿ ಆಗಲ್ವಾ, ನಾವು ಹೋರಾಟ ಮಾಡಿ ಅವ್ರು ಸಂಬಳ ಕೊಡಿಸ್ಬೇಕಾ ಅಂತಕ್ಕಂಥ ಒಂದು ಕೂಗು ಇದೆ. ಆದ್ದರಿಂದ ನಾನು ಈ ವಾಹಿನಿಯ ಮೂಲಕ ದಯಮಾಡಿ ಎಲ್ಲ ಅಧಿಕಾರಿಗಳಲ್ಲಿ, ಹಿರಿಯ ಅಧಿಕಾರಿ ಆಗಿರ್ಬೋದು, ಕಿರಿಯ ಅಧಿಕಾರಿ ಆಗಿರ್ಬೋದು, ಎಲ್ಲರಲ್ಲೂ ಸಹ ಡಿಪೋ ಮ್ಯಾನೇಜರ್ ಆಗಿರ್ಬೋದು, DTO, DME, HODಗಳೇನಿದ್ದೀರಾ, ಮತ್ತು ಏನು ATS, TA, ಏನು ಅಧಿಕಾರಿ ವರ್ಗ ಅಂತ ಏನಿದೆ, ಮತ್ತು ನಮ್ಮ ಭದ್ರತಾ ಶಾಖೆಯ ಸಿಬ್ಬಂದಿಗಳು ಸಹ ಈ ಸಲ ಎಲ್ಲರೂ ಸಹ ಒಗ್ಗಟ್ಟಾಗಿ ನಾವು ಮುಷ್ಕರಕ್ಕೆ ಹೋಗಲೇಬೇಕಾಗಿದೆ, ನೀವು ಬೆಂಬಲಿಸಲೇಬೇಕಾಗಿದೆ. ಪ್ರತ್ಯಕ್ಷವಾಗುವ ಪರೋಕ್ಷವಾಗುವ ನಮಗೆ ನೀವು ಬೆಂಬಲ ಅತಿ ಅವಶ್ಯಕತೆ ಆಗಿದೆ. ಅದರಿಂದ ನೀವು ಬೆಂಬಲ ನೀಡಲೇಬೇಕು. ಯಾಕೆ ಅಂದರೆ ಮೊನ್ನೆ ನಡೆದಂಥ ಮೊನ್ನೆ ಮುಖ್ಯಮಂತ್ರಿಗಳ ಜೊತೆ 4ನೇ ತಾರೀಕು ಏನು ಮೀಟಿಂಗ್ ನಡೀತು, ಆ ಒಂದು ಸಭೆ ನಿರ್ಧಾರಗಳೇ, ಆ ಒಂದು ಮುಖ್ಯಮಂತ್ರಿಗಳ ಮಾತುಗಳೇ ಇವತ್ತು ಈ ಮುಷ್ಕರಕ್ಕೆ ಹೋಗಲಿಕ್ಕೆ ಕಾರಣ ಆಗಿದೆ. ಮೊನ್ನೆ ಮುಖ್ಯಮಂತ್ರಿಗಳು ಸಾರಿಗೆ ನೌಕರರಿಗೆ ಯಾವುದೇ 38 ತಿಂಗಳು ಅರಿಯರ್ಸು ಕೊಡೋದ್ರ ಬಗ್ಗೆ ಆಗಲಿ, ಮತ್ತು 1-1-2024ರ ವೇತನವನ್ನು ಮಾಡೋದ್ರ ಬಗ್ಗೆ ಆಗಲಿ ಯಾವುದೇ ಕಾರಣಕ್ಕೂ ಅವರು ಅಲ್ಲಿ ಒಪ್ಪಲಿಲ್ಲ. ನಾವು 2028ಕ್ಕೆ ನಿಮಗೆ ವೇತನ ಪರಿಷ್ಕರಣೆ ಮಾಡಬೇಕು, ಅಲ್ಲಿವರೆಗೂ ನಾವು ಏನೂ ಮಾಡಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಹರಿಯರ್ಸ್ನು ಕೊಡಲಿಕ್ಕಾಗಲ್ಲ, ಮತ್ತು 38 ತಿಂಗಳು ಹರಿಯರ್ಸು ಇಲ್ಲ, ಮತ್ತು ವೇತನ ಪರಿಷ್ಕರಣೆಯೂ ಇಲ್ಲ 2024 ಅಂತಕ್ಕಂಥ ವಿಚಾರವನ್ನು ಹೇಳಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ಚಾಲಕ ನಿರ್ವಾಹಕ ತಾಂತ್ರಿಕ ಸಿಬ್ಬಂದಿಗಳಿಗೆ ಹರಿಯರ್ಸ್ ಅಮೌಂಟು ಅಮ್ಮಮ್ಮ ಅಂದರೆ ಒಂದು 2ರಿಂದ 2.5 ಲಕ್ಷ ಬರ್ಬೋದು ಅಷ್ಟೇ. ಆದರೆ ಹೈಯೆಸ್ಟ್ ಬರಬೇಕಾಗಿರ್ತಕ್ಕಂಥದ್ದು 1 ಟು ಡಬಲ್ ಬರಬೇಕು ನಮ್ಮ ಅಧಿಕಾರಿಗಳಿಗೆ. ಹಾಗಾಗಿ ಇವತ್ತು ಅಧಿಕಾರಿ ವರ್ಗಕ್ಕೆ ಇವತ್ತು ಹೆಚ್ಚಾಗಿ ಆರ್ಥಿಕ ನಷ್ಟ ಉಂಟಾಗ್ತಾಯಿದೆ. ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಯಾಕೆಂದರೆ ಎಲ್ಲರೂ ಸಹ 2020ರಿಂದ ಪ್ರತಿಯೊಬ್ಬರು ಸಹ ಅಧಿಕಾರಿಗಳು, ನಮ್ಮ ನೌಕರರು, ಕಾರ್ಮಿಕರು ಎಲ್ಲರೂ ಸಹ ಶ್ರಮಪಟ್ಟು ದುಡಿದಿದ್ದೀವಿ. ಮತ್ತು ಈ ಒಂದು ಶಕ್ತಿ ಯೋಜನೆ ಬಂದ ಮೇಲೆ ಅಂತೂ ಅಧಿಕಾರಿ ವರ್ಗ ಆಗಿರ್ಬೋದು, ನಮ್ಮ ತಾಂತ್ರಿಕ ಸಿಬ್ಬಂದಿ, ಚಾಲಕರು, ನಿರ್ವಾಹಕರು ಎಲ್ಲರೂ ಸಹ ಅಷ್ಟೊಂದು ಕಷ್ಟ ಬಿದ್ದು ಇವತ್ತು ಈ ಒಂದು ಶಕ್ತಿ ಯೋಜನೆಯನ್ನು ಯಶಸ್ವಿಯಾಗಿ ಜಾರಿ ಮಾಡಿದ್ದೀವಿ. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ಸಹ ಮೊದಲನೇ ಮೀಟಿಂಗಲ್ಲಿ ಅದನ್ನು ಶ್ಲಾಘಿಸಿದ್ರು. ಆದರೆ ಎರಡನೇ ಮೀಟಿಂಗಲ್ಲಿ ಅವರು ಹೇಳಿದಂಥ ಮಾತುಗಳು ನಮಗೆ ಒಂದು ಬರಸಿಡಿಲಿನಂತೆ ನಮಗೆ ಬಡಿದಿದೆ. ಹಾಗಾಗಿ ಮುಖ್ಯಮಂತ್ರಿಗಳೇ ನಮಗೆ ಕೊನೆಯ ಹಂತ. ಮುಖ್ಯಮಂತ್ರಿಗಳೇ ನಿಮ್ಗೆ ಏನು ಕೊಡಲಿಕ್ಕಾಗಲ್ಲ ಅಂತ ಹೇಳಿದ ಮೇಲೆ ನಾವು ಇನ್ಯಾರ ಹತ್ರ ಹೋಗಬೇಕು? ನೀವೇ ಯೋಚನೆ ಮಾಡಿ. ಫೈನಾನ್ಸ್ ಮಿನಿಸ್ಟ್ರು ಅವರೇ, ಮುಖ್ಯಮಂತ್ರಿಗಳು ಅವರೇ, ಈ ರಾಜ್ಯದ ದೊರೆನೇ ಸಾರಿಗೆ ನೌಕರರಿಗೆ ಏನೂ ಕೊಡಲಿಕ್ಕೆ ಈಗ ಸಾಧ್ಯ ಇಲ್ಲ, ಕಷ್ಟ ಸಾಧ್ಯ, 2028ಕ್ಕೆ ನೋಡೋಣ, ಅವಾಗ ಬನ್ನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ ಅಂತಂದಮೇಲೆ ನಾವು ಇನ್ಯಾರ ಹತ್ರ ಹೋಗಬೇಕು? ಮುಖ್ಯಮಂತ್ರಿಗಳ ಮೇಲ್ಪಟ್ಟವ್ರು ಯಾರಿದ್ದಾರೆ? ನಮಗೆ ಹೋರಾಟವೇ ಅನಿವಾರ್ಯ. ಹಾಗಾಗಿ ಜಂಟಿ ಕ್ರಿಯಾ ಸಮಿತಿ ಎಲ್ಲ ರೀತಿಯಲ್ಲಿ ಚರ್ಚೆಗಳನ್ನ ಮಾಡಿ ಇವತ್ತು ಮುಷ್ಕರಕ್ಕೆ ಕರೆಯನ್ನು ನೀಡಿದೆ. ಈ ಹೋರಾಟ, ಈ ಮುಷ್ಕರ ನಮಗೆ ಮಾಡು ಇಲ್ಲವೇ ಮಡಿ ಆಗಿರ್ತಕ್ಕಂಥದ್ದು. ಹಾಗಾಗಿ ನಾನು ಈ ಸಲ ವಿಶೇಷವಾಗಿ ಎಲ್ಲ ಹಿರಿಯ ಅಧಿಕಾರಿಗಳು ಮತ್ತು ಕಿರಿಯ ಅಧಿಕಾರಿಗಳು ಮತ್ತು ಏನು ಇವತ್ತು ಜೂನಿಯರ್ ಅಸಿಸ್ಟೆಂಟ್ ಆಗಿರ್ಬೋದು, ಏನು ನಮ್ಮ ಸಿಬ್ಬಂದಿ ವರ್ಗ ಇದೆ, ಎಲ್ಲರೂ ಸಹ ಈ ಸಲ ನಮಗೆ ಕೈ ಜೋಡಿಸಿದ್ದೇ ಆದರೆ 100ಕ್ಕೆ 100% ನಾವು ಈ ಸಲ ಈ ಹೋರಾಟದಲ್ಲಿ ಗೆಲ್ತೀವಿ. 38 ತಿಂಗಳು ಹರಿಯರ್ಸ್ನು ಸಹ ಪಡ್ಕೊಳ್ತೀವಿ. ಮತ್ತು 1-1-2024ರ ವೇತನ ಪರಿಷ್ಕರಣೆ ಸಹ ಆಗುತ್ತೆ. ಅದರಿಂದ ದಯಮಾಡಿ ಯೋಚನೆ ಮಾಡಿ ನೀವೇ. ಯಾಕೆಂದರೆ ಅತಿ ಹೆಚ್ಚು ಆರ್ಥಿಕ ನಷ್ಟ ಉಂಟಾಗ್ತಕ್ಕಂಥದ್ದು ನಮ್ಮ ಅಧಿಕಾರಿ ವರ್ಗಕ್ಕೆ ಮತ್ತು ಮೇಲಧಿಕಾರಿಗಳಿಗೆ ಹೊರತು ನಮ್ಮ ತಾಂತ್ರಿಕ ಸಿಬ್ಬಂದಿ, ಚಾಲಕ ನಿರ್ವಾಹಕರಿಗಲ್ಲ. ಅವ್ರಿಗೆ ಕಡಿಮೆ ಅಮೌಂಟು, ಸ್ಮಾಲ್ ಅಮೌಂಟ್ ಬರ್ಬೇಕು ಅಷ್ಟೇ ಹರಿಯರ್ಸ್ ಅವ್ರಿಗೆ. 38 ತಿಂಗಳು, ಇದು 18 ತಿಂಗಳಾಗಿದೆ. 38 ತಿಂಗಳನ್ನೇ ಕೊಡಲ್ಲ ಅಂತ ಹೇಳಿದ್ರೆ 18 ತಿಂಗಳು ಕೊಡ್ತಾರೆ ಅಂತಕ್ಕಂಥ ನೀವು ಯೋಚನೆ ಮಾಡಬೇಕಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು 2028ರವರೆಗೂ ಸಹ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಇದು ನಿಮ್ಮ ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ಅಲ್ಲಿವರೆಗೂ ಸಹ ನೀವು ಇದೇ ಸಂಬಳ ದುಡಿಬೇಕಾ? ನೀವೇ ಯೋಚನೆ ಮಾಡಿ. ಅಲ್ಲಿವರೆಗೂ ಇದೇ ಸಂಬಳ ದುಡಿತೀರಾ ನೀವು? ಇದೇ ದೌರ್ಜನ್ಯಕ್ಕೆ, ಇದೇ ಕಿರುಕುಳಕ್ಕೆ ದುಡಿತೀರಾ? ನಮ್ಮ ಚಾಲಕ ನಿರ್ವಾಹಕರು, ತಾಂತ್ರಿಕ ಸಿಬ್ಬಂದಿಗಳು ಹೋರಾಟಕ್ಕೆ ಯಾವಾಗಲೂ ಸದಾ ಸಿದ್ಧರಿರ್ತಾರೆ. ಅವರು ಹೋರಾಟಕ್ಕೆ ಸಿದ್ಧರಾಗಿರ್ತಾರೆ. ನೀವೇ ಯೋಚನೆ ಮಾಡಿ, ಇಲ್ಲಿವರೆಗೂ ಎಷ್ಟೇ ಮುಷ್ಕರ ಆಗಿರ್ಬೋದು, ಈ ಮೂರು ವರ್ಗ ಮಾತ್ರ ಇವತ್ತು ಹೋರಾಟಕ್ಕೆ ಇಳಿತದೆ ಹೊರತು ಅಧಿಕಾರಿ ವರ್ಗ ಯಾರೂ ಸಹ ಮುಷ್ಕರಕ್ಕೆ ಬೆಂಬಲವನ್ನು ನೀಡಿಲ್ಲ. ಅದರಿಂದ ದಯಮಾಡಿ ಈ ಸಲ ನೀವು ಪ್ರತ್ಯಕ್ಷವಾಗೋ ಪರೋಕ್ಷವಾಗೋ ನಮ್ಮ ಈ ಒಂದು ಹೋರಾಟವನ್ನು ಬೆಂಬಲಿಸಲೇಬೇಕು. ಬೆಂಬಲಿಸಿದರೆ ಮಾತ್ರ ಇವತ್ತೇನು ನಮ್ಮ ಮುಖ್ಯ ಬೇಡಿಕೆಗಳಿದ್ದಾವೆ ಅವು ಈಡೇರಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನ ಹೇಳಕ್ಕೆ ಬಯಸ್ತಿದ್ದೇನೆ. ಅದನ್ನು ಬಿಟ್ಟು ಯಾರೋ ಡ್ರೈವರ್ ಕಂಡಕ್ಟ್ರು ಮಾಡ್ತಾರೆ, ನಮ್ಮ ಸಂಬಳ ಇವತ್ತಿಲ್ಲ ನಾಳೆ ಹೆಚ್ಚಾಗೇ ಆಗುತ್ತೆ, ನಾವ್ಯಾಕೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕು ಅನ್ನೋಕ್ಕಂಥ ವಿಚಾರವನ್ನು ದಯವಿಟ್ಟು ತಲೆಯಿಂದ ತೆಗೀರಿ.
ಹಾಗಾಗಿ ನಾನು ಮತ್ತೊಮ್ಮೆ ಈ ಒಂದು ವಾಹಿನಿಯ ಮೂಲಕ ನಮ್ಮ ಚಾಲಕ ನಿರ್ವಾಹಕರಿಗೆ ಹೇಳ್ತಾ ಇದ್ದೀನಿ, ಇದು ಒಂದು ಒಳ್ಳೆಯ ಶುಭ ಸಂದರ್ಭ. ಈ ಸಲ ಏನಾದರೂ ನಾವು ಎಡವಿದ್ರೆ ಇಲ್ಲ ಭಯ ಪಟ್ಕೊಂಡ್ರೆ ದಯವಿಟ್ಟು ನಾವು 2028ರವರೆಗೂ ಸಹ ಏನೂ ಪಡಲಿಕ್ಕೆ ಸಾಧ್ಯ ಇರಲ್ಲ. ಒಂದು ಮಾತು ಹೇಳಲಿಕ್ಕೆ ಈ ಸಂದರ್ಭ ಬಯಸ್ತಿದ್ದೀನಿ ನಮ್ಮ ಸಾರಿಗೆ ನೌಕರರಲ್ಲಿ. ನಾನು 2020-21ರ ಮುಷ್ಕರದಲ್ಲಿ ಹೋರಾಟದಲ್ಲಿ ಭಾಗವಹಿಸಿ ವಜಾಗೊಂಡು ಪೊಲೀಸ್ ಪ್ರಕರಣಗಳನ್ನ ಹಾಕಿಸ್ಕೊಂಡು, ಆದರೂ ಸಹ 3 ವರ್ಷ ಆದಮೇಲೆ ಈಗ ನನ್ನ ಸಂಸ್ಥೆಗೆ ಬಂದು ಇನ್ನೂ ಒಂದು ವರ್ಷ ಆಗಿಲ್ಲ, ಆದರೂ ಸಹ ನಾನು ಮತ್ತೆ ಹೋರಾಟದಲ್ಲಿ ಮುಂದುವರಿತಿದ್ದೀನಿ, ಹೋರಾಟಕ್ಕೆ ಧುಮುಕಿದ್ದೀನಿ. ನನ್ನ ಹೋರಾಟ ನಿರಂತರವಾಗಿರ್ತದೆ. ಹಾಗಾಗಿ ದಯಮಾಡಿ ನಾವು ಯಾವುದೇ ಕಾರಣಕ್ಕೂ ಎದೆಗುಂದಿಲ್ಲ. ಯಾಕೆ ನಾವು ಎದೆಗುಂದನೆ ಮತ್ತೆ ನಾನು ಹೋರಾಟದಲ್ಲಿ ಮುಂದುವರಿತಾ ಇದ್ದೀವಿ ಅಂದರೆ ನಮಗೆ ಯಾವುದೇ ಭಯ ಇಲ್ಲ. ನಾವು ಹೋರಾಟದಿಂದ ಬಂದಿರತಕ್ಕಂಥವ್ರು, ನಾವು ಕಾಲೇಜು ಓದ್ತಿದ್ದಲ್ಲೂ ಹೋರಾಟದಿಂದ ಬಂದಿರತಕ್ಕಂಥವ್ರು, ಹೋರಾಟವನ್ನು ನಾವು ಮೈಗೂಡಿಸ್ಕೊಂಡಿದ್ದೀವಿ. ಇವತ್ತಿಗೂ ಸಹ ನಾವು ಹೋರಾಟಕ್ಕೆ ಇಳಿದಿದ್ದೀವಿ. ಯಾಕೆ ಅಂದರೆ 1,15,000 ನೌಕರರ ಬದುಕು, ಅವರ ಕುಟುಂಬಸ್ಥರ ಬದುಕು ಈ ಹೋರಾಟದಲ್ಲಿ ಅಡಗಿದೆ. ಹಾಗಾಗಿ ಎದೆಗುಂದುವ ಮಾತಿಲ್ಲ, ನಾವಂತೂ ಹೋರಾಟ ಮಾಡೇ ಮಾಡ್ತೀವಿ. ಈ ಹೋರಾಟಕ್ಕೆ ನಾವೇನು ನಿಮ್ಮನ್ನು ನಂಬ್ಕೊಂಡು 1,15,000 ಜನ ಏನು ನೌಕರಿದ್ದಾರೆ, ನೀವು ನಮ್ಮ ಬೆನ್ನಿಂದ ಇದ್ದೀರಾ, ನೀವು ನಮ್ಮನ್ನು ಕಾಪಾಡ್ತೀರಾ, ನೀವು ನಮ್ಮ ಜೊತೆ ಇರ್ತೀರಾ ಅನ್ನೋ ಒಂದು ಆತ್ಮವಿಶ್ವಾಸ ಧೈರ್ಯದಿಂದ ನಾವು ಇವತ್ತು ಈ ಹೋರಾಟಕ್ಕೆ ಹೋಗ್ತಾ ಇದ್ದೀವಿ ಹೊರತು ಬೇರೆ ಯಾವುದೋ ಉದ್ದೇಶದಿಂದ ಹೋರಾಟಕ್ಕೆ ಹೋಗ್ತಾ ಇಲ್ಲ. ಮತ್ತು ಉಳಿದಂಥ ಸಂಘಟನೆಗಳಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ, ದಯಮಾಡಿ ಒಕ್ಕೂಟದ ಮುಖಂಡಗಳಿಗೆ ಮನವಿ ಮಾಡ್ತಾ ಇದ್ದೀನಿ, ದಯಮಾಡಿ ಇದು ಮಾಡು ಇಲ್ಲವೇ ಮಡಿ ಅನ್ನೋ ಹೋರಾಟ ಆಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಏನನ್ನ ಹೇಳಿದ್ದಾರೆ ಅಂತಕ್ಕಂಥದ್ದು ನಿಮಗೂ ಸಹ ಅರ್ಥ ಆಗಿದೆ. ಹಾಗಾಗಿ ಅಡ್ಡದಾರಿಗಳನ್ನ ಹಿಡಿದಾನೆ, ನೌಕರರಿಗೆ ಗೊಂದಲಗಳನ್ನ ಸೃಷ್ಟಿ ಮಾಡ್ದಾನೆ ಈ ಹೋರಾಟವನ್ನು, ಜಂಟಿ ಕ್ರಿಯಾ ಸಮಿತಿಯ ಹೋರಾಟವನ್ನು ತಾವು ಬೆಂಬಲಿಸಬೇಕು ಅಂತಕ್ಕಂಥ ಮಾತನ್ನು ಸಹ ಈ ಸಂದರ್ಭ ಹೇಳಕ್ಕೆ ಬಯಸ್ತಾ ಇದ್ದೇನೆ ಒಕ್ಕೂಟದ ಮುಖಂಡರುಗಳಿಗೆ. ಅದನ್ನು ಬಿಟ್ಟು ನೌಕರರಿಗೆ ಗೊಂದಲ ಸೃಷ್ಟಿ ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನ ಹಾಕೊಳ್ಳೋದಾಗಿರ್ಬೋದು, ನೌಕರರಿಗೆ ಸುಳ್ಳು ಮಾಹಿತಿಗಳನ್ನ ಹೇಳ್ತಕ್ಕಂಥ ಕೆಲಸವನ್ನು ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ ನೀವು. ಯಾಕೆಂದರೆ ಇದು 1,15,000 ಜನ ನೌಕರರ ಬದುಕು ಮತ್ತು ಅವರ ಕುಟುಂಬದವರ ಬದುಕು. ಈ ಒಂದು ಹೋರಾಟದಲ್ಲಿ ನೀವೇನಾದ್ರೂ ಅಡ್ಡದಾರಿಯನ್ನು ಹಿಡಿದು ನೌಕರರಿಗೆ ಗೊಂದಲನ ಸೃಷ್ಟಿ ಮಾಡಿ, ಇಲ್ಲ ಮಾಧ್ಯಮದಲ್ಲಿ ಮುಷ್ಕರಕ್ಕೆ ನಂದು ಬೆಂಬಲ ಇಲ್ಲ ಅಂತಕ್ಕಂಥ ಹೇಳಿಕೆ ನೀಡೋದ್ರಿಂದ ನೀವು ಸಾಧಿಸುವಂಥದ್ದು ಏನೂ ಇರಲ್ಲ. ಸಾಧಿಸೋದೇನಪ್ಪ ಅಂದರೆ 2028ಕ್ಕೆ 28ರವರೆಗೂ ನೌಕರರ ಬಗ್ಗೆ ಮಣ್ಣು ಹಾಕುವಂಥ ಕೆಲಸವನ್ನು ಮಾಡ್ದಂಗೆ ಆಗುತ್ತೆ. ಅದರಿಂದ ಸಂಘಟನೆ ಅಂತ ಕಟ್ಟಿದ ಮೇಲೆ ನೌಕರಿಗೆ ಒಳ್ಳೇದು ಮಾಡಲಿಕ್ಕೋಸ್ಕರ ಸಂಘಟನೆ ಕಟ್ಟಬೇಕು, ನೌಕರ ಹಿತ ಕಾಪಾಡಲಿಕ್ಕೋಸ್ಕರ ಸಂಘಟನೆ ಕಟ್ಟಿರ್ತಕ್ಕಂಥದ್ದು ನಾವೆಲ್ಲರೂ. ಹಾಗಾಗಿ ಯಾರೇ ಹೋರಾಟಕ್ಕೆ ಕರೆ ಕೊಡಲಿ, ಮುಷ್ಕರಕ್ಕೆ ಕರೆ ಕೊಟ್ಟಾಗ ಅದನ್ನು ಬೆಂಬಲಿಸ್ತಕ್ಕಂಥದ್ದು ನಮ್ಮ ಕರ್ತವ್ಯ ಆಗಿರಬೇಕು. ಅದರಿಂದ ಉಳಿದ ಏನು ನಮ್ಮ ಒಕ್ಕೂಟದ ಸಂಘಟನೆಯ ಎಲ್ಲ ಮುಖಂಡರುಗಳಿದ್ದೀರಿ, ನಿಮ್ಮಲ್ಲಿ ನಾನು ವಿಶೇಷವಾಗಿ ಮನವಿ ಮಾಡ್ತಾಯಿದ್ದೀನಿ, ದಯವಿಟ್ಟು ಈ ಒಂದು ಜಂಟಿ ಕ್ರಿಯಾ ಸಮಿತಿ ಏನು ಹೋರಾಟಕ್ಕೆ ಕರೆ ಕೊಟ್ಟಿದೆ, ಈ ಹೋರಾಟವನ್ನು ಬೆಂಬಲಿಸಿ ಬನ್ನಿ. ನೀವು ಸಹ ಬಂದು ನಮ್ಮ ಜೊತೆ ಸೇರ್ಕೊಳ್ಳಿ, ನಮ್ಗೆ ಇನ್ನೂ ಸಹ ಶಕ್ತಿ ಬರುತ್ತೆ. ನೌಕರರಿಗೆ ಗೊಂದಲ ಇದೆ, ಗೊಂದಲ ಇವತ್ತು ನಿವಾರಣೆ ಆಗುತ್ತೆ. ಆದ್ದರಿಂದ ದಯಮಾಡಿ ಯಾರೂ ಸಹ ನೌಕರರೇ, ಈ ಸಲ ನಾವು ಹೋರಾಟದಲ್ಲಿ ಗೆದ್ದೇ ಗೆಲ್ತೀವಿ. ಸರ್ಕಾರ ನಮ್ಮ ಹೋರಾಟಕ್ಕೆ ಮಣಿಯುತ್ತೆ. ಏಕೆಂದರೆ 1,15,000 ಜನ ನೌಕರರ ಬದುಕು ಇದು. ನಾವೇನು ಯಾರನ್ನೂ ಸಹ ಪುಕ್ಷಟೆಯನ್ನು ನಾವೇನು ಕೇಳ್ತಾ ಇಲ್ಲ. ನಮಗೇನು ಕಾನೂನಾತ್ಮಕವಾಗಿ ಏನು ಬರಬೇಕಾಗಿದೆ ನಮಗೆ 1-1-2020ರ ಹಿಂಬಾಕಿ, 38 ತಿಂಗಳು ಹಿಂಬಾಕಿ ಮತ್ತು 1-1-2024 ವೇತನ ಪರಿಷ್ಕರಣೆ ಆಗಬೇಕು. ಎರಡೇ ನಮ್ಮ ಮೂಲ ಡಿಮ್ಯಾಂಡ್ಸ್ ಇರೋದು. ಹಾಗಾಗಿ ಅದನ್ನು ಪಡ್ಕೊಂಡೇ ಪಡ್ಕೊಳ್ತೀವಿ. ಆ ಪಡ್ಕೊಳ್ಳೋ ರೀತಿ ಯಾವ ರೀತಿ ಇರಬೇಕು ಅಂತಂದರೆ ಹೋರಾಟದ ಮೂಲಕ ಮಾತ್ರ ಸಾಧ್ಯ. ಹಾಗಾಗಿ ಮತ್ತೊಮ್ಮೆ ನಾನು ಅಧಿಕಾರಿ ವರ್ಗದಲ್ಲಿ ಮನವಿ ಮಾಡ್ತಾಯಿದ್ದೀನಿ, ಈ ಒಂದು ಹೋರಾಟವನ್ನು ನೀವು ಈ ಸಲ ಬೆಂಬಲಿಸಲೇಬೇಕು. ಬೆಂಬಲಿಸ್ತೀರಾ ಅನ್ನೋ ಒಂದು ಆತ್ಮವಿಶ್ವಾಸದಿಂದ ನಾನಿವತ್ತು ಈ ಒಂದು ವಿಡಿಯೋ ಮೂಲಕ ನಿಮ್ಮನ್ನು ಮನವಿ ಮಾಡ್ತಾಯಿದ್ದೀನಿ. ಹಾಗಾಗಿ ನೌಕರರೇ, ಕೊನೆಯದಾಗಿ ಈ ಒಂದು ಹೋರಾಟ ಗೆದ್ದೇ ಗೆಲ್ಲುತ್ತೆ. ನೀವೆಲ್ಲರೂ ಸಹ ನಮಗೆ ಬೆಂಬಲ ನೀಡೇ ನೀಡಿರ್ತೀರ. ಯಾಕೆ ಅಂದರೆ ಮುಷ್ಕರ ನೌಕರರ ಮೇಲೆ ಯಾವಾಗ ಅದು ದೊಡ್ಡ ಮಟ್ಟಕ್ಕೆ ಹೋಗುತ್ತೆ, ಏನಾದ್ರು ಒಂದು ಪರಿಣಾಮಕಾರಿ ಆಗುತ್ತೆ ಅಂತಂದರೆ ಅದು ನಾವು ಯಾವಾಗ ಕಾನೂನನ್ನ ಉಲ್ಲಂಘನೆ ಮಾಡ್ತೀವಿ ಅವಾಗಾಗುತ್ತೆ. ಹಾಗಾಗಿ ಅಲ್ಲಿವರೆಗೂ ಸಹ ನಮ್ಮ ಮುಷ್ಕರ ನಡೆಯಲ್ಲ. ಯಾಕೆಂದರೆ ಇವತ್ತು ಶಕ್ತಿ ಯೋಜನೆ ತುಂಬ ಯಶಸ್ವಿಯಾಗಿ ನಡೀತಾ ಇದೆ. ಈಗ ನೀವು ಮೊನ್ನೆ ತಾನೇ ನೋಡಿದ್ದೀರಾ, 500 ಕೋಟಿ ಮಹಿಳೆಯರ ಟಿಕೆಟನ್ನು ಇವತ್ತು ಸರ್ಕಾರ ಉದ್ಘಾಟನೆ ಮಾಡಿ ದೊಡ್ಡ ಕಾರ್ಯಕ್ರಮವನ್ನು ಮಾಡಿ ಸಂಭ್ರಮಾಚರಣೆ ಮಾಡಿದೆ. ಆ ಸಂಭ್ರಮಾಚರಣೆಗೆ ನಾವು ಕಾರಣ, ದುಡಿಯೋ ವರ್ಗ ಕಾರಣ, ಚಾಲಕ, ನಿರ್ವಾಹಕರು, ತಾಂತ್ರಿಕ ಸಿಬ್ಬಂದಿ, ನಮ್ಮ ಅಧಿಕಾರಿ ವರ್ಗ ಕಾರಣ. ಹಾಗಾಗಿ ಅಂಥ ಒಂದು ಯಶಸ್ವಿಯನ್ನು ತಂದುಕೊಟ್ಟಿರ್ತಕ್ಕಂಥವ್ರು ನಾವು ಆ ಒಂದು ಯಶಸ್ವಿಗೆ ಕಾರಣಕರ್ತರಾಗಿದ್ದೀವಿ. ಹಾಗಾಗಿ ಅದೇ ರೀತಿ ನಾವೆಲ್ಲರೂ ಸಹ ಇವತ್ತು ಆ ಸರ್ಕಾರಕ್ಕೆ ಯಶಸ್ವಿ ತರಲಿಕ್ಕೆ ನಾವೆಲ್ಲರೂ ಯಾವ ರೀತಿ ಕಷ್ಟಪಟ್ಟು ದುಡ್ದಿದ್ದೀವಿ, ಅದೇ ರೀತಿ ಈ ಒಂದು ಹೋರಾಟಕ್ಕೆ ಎಲ್ಲರೂ ಸಹ ಸಹಕಾರ ನೀಡಿದ್ದೇ ಆದರೆ ನಮಗೆ ಇದನ್ನು ಪಡ್ಕೊಳ್ತಕ್ಕಂಥದ್ದು ದೊಡ್ಡ ವಿಶೇಷ ಏನಲ್ಲ. ಹಾಗಾಗಿ ಮತ್ತೊಮ್ಮೆ ಎಲ್ಲರಲ್ಲೂ ಮನವಿ ಮಾಡ್ತಾಯಿದ್ದೀನಿ, ಯಾರೂ ಸಹ ಎದೆಗುಂದಕ್ಕೆ ಹೋಗಬೇಡಿ. ದಯಮಾಡಿ ಈ ಹೋರಾಟವನ್ನು ಬೆಂಬಲಿಸಿ. ಜಂಟಿ ಕ್ರಿಯಾ ಸಮಿತಿ ನಿಮ್ಮ ಹಿತವನ್ನು ಕಾಪಾಡಲಿಕ್ಕೆ ಬದ್ಧವಾಗಿದೆ. ಜಂಟಿ ಕ್ರಿಯಾ ಸಮಿತಿಯ ಮುಂದಿನ ರೂಪುರೇಷೆಗಳನ್ನು, ಕಾರ್ಯಕ್ರಮದ ಹೋರಾಟಗಳನ್ನು ನಾನು ಈ ಒಂದು ಸಾರಿಗೆಯ ಟಿವಿಯ ವಾಹಿನಿಯ ಮೂಲಕ ತಿಳಿಸಲಿಕ್ಕೆ ಬಯಸ್ತೇನೆ. ಈ ಒಂದು ಸಾರಿಗೆ ಟಿವಿ ವಾಹಿನಿ ಇವತ್ತು ಹೊಸದಾಗಿ ನಮ್ಮ ನೌಕರರ ಒಂದು ಬದುಕಿಗೆ ಬೆಳಕನ್ನು ಚೆಲ್ಲುವಂಥ ಒಂದು ಕೆಲಸವನ್ನು ಮಾಡ್ತಾಯಿದೆ. ಹಾಗಾಗಿ ಕೊನೆಯದಾಗಿ ನಿಮ್ಮಲ್ಲಿ ಮತ್ತೊಂದು ಮನವಿ ಮಾಡ್ತಾಯಿದ್ದೀನಿ, ಈ ಸಾರಿಗೆ ಟಿವಿಯನ್ನು ಯೂಟ್ಯೂಬ್ ಚಾನಲನ್ನು ಒಂದು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಈ ಒಂದು ಸಾರಿಗೆ ಟಿವಿಯನ್ನು ಬೆಳೆಸ್ತಕ್ಕಂಥ ಕೆಲಸವನ್ನು ನಮ್ಮ ಸಮಸ್ತ ನೌಕರರು ಮಾಡಬೇಕು ಅನ್ನೋ ಒಂದು ವಿಷಯವನ್ನು ಈ ಸಮಯ ಹೇಳಲಿಕ್ಕೆ ಬಯಸ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ. ಮುಂದಿನ ವಿಷಯಗಳನ್ನು ಇದೇ ಒಂದು ಸಾರಿಗೆ ಟಿವಿಯಲ್ಲಿ ನಾನು ತಿಳಿಸೋ ಪ್ರಯತ್ನ ಮಾಡ್ತೀನಿ.